ನಮಸ್ತೆ ಸ್ನೇಹಿತರೆ, ಭಾರತ ದೇಶದಲ್ಲಿ SEX ಅನ್ನೋದು ಅಥವಾ ಮದುವೆ ಅನ್ನೋದು ಯಾವತ್ತೂ ಮಹತ್ತರವಾದ ವಿಚಾರವೇ ಅಲ್ಲ. ಆದರೆ ಯಾರಿಗೆ ಋಣ ಇದೆಯೋ, ಯಾರಿಗೆ ಮದುವೆಯ ಯೋಗ ಇದೆಯೋ ಅವರನ್ನು ರಾಜರ ರೀತಿ ನಾವು ಮದುವೆ ಮಾಡ್ತೇವೆ. ಅದನ್ನು ಪೂರ್ಣಚಂದ್ರ ತೇಜಸ್ವಿ ಅವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಮದುವೆ ಎಂದು ಮಹತ್ತರ ಘಟನೆಯಲ್ಲ, ಅನಂತರದ ಬದುಕು ಮುಖ್ಯವಾದುದು, ಸ್ವಾತಂತ್ರ್ಯವನ್ನು ಗಳಿಸಿಕೊಂಡ ದಾರಿ ಮುಖ್ಯವಾದುದು. ಏನಿದರ ಅರ್ಥ ಅಂದರೆ, ಮದುವೆ ಯಾವತ್ತೂ ಅಂಥ ಮಹತ್ವರ ಅಲ್ಲ ನಮ್ಮ ದೇಶದಲ್ಲಿ. ಯಾಕೆಂದರೆ ಇದು ಧರ್ಮ ಮತ್ತು ಕರ್ಮದ ಭೂಮಿ ಇದು, ಆಯಿತಾ? ಸೊ ಸ್ವಾತಂತ್ರ್ಯ ಗಳಿಸ್ಕೊಬೇಕು. ಯಾವಿಧ ಸ್ವಾತಂತ್ರ್ಯ? ನಮ್ಮ ತಲೆಯಲ್ಲಿರೋ ಸ್ವಾತಂತ್ರ್ಯ ಉಳಿಸ್ಕೋಬೇಕು. ಆ ಸ್ವಾತಂತ್ರ್ಯ ಇಲ್ಲದ ಕಾರಣ ಎಲ್ಲ ಮದುವೆ ಮದುವೆ ಅಂತ ಒದ್ದಾಡ್ತಿದ್ದಾರೆ. SEX ವರ್ಕ್ ಅನ್ನೋದು ದೇಶದಲ್ಲಿ ಲೀಗಲ್ ಇಲ್ಲ ಎಷ್ಟೊಂದು ಕಡೆ. ಅದನ್ನು ಲೀಗಲ್ ಮಾಡಲಿ. ಈಗ ಎಷ್ಟೊಂದು ಜನಗಳು ಮದುವೆ ಅಂತ ಒದ್ದಾಡ್ತಿದ್ದಾರಲ್ಲ, ಅವ್ರಿಗೆ ಮದುವೆ ಅವಶ್ಯಕತೆ ಇಲ್ಲ. ಅವರಿಗೆ ಸಾಮಾಜಿಕ ಭಯ ಮತ್ತು ಆ ಒಂದು SEX ಅನ್ನೋ ಒಂದು ಅಟ್ರ್ಯಾಕ್ಷನ್ ಬಿಟ್ಟರೆ ಅದನ್ನು ಮನುಷ್ಯ ಅನುಭವಿಸಿದ್ಮೇಲೆ ಆ ಮದುವೆನ ಪದಕ್ಕೆ ಏನು ಅಂಥ ಏನು ಮಹತ್ವ ಇರೋದಿಲ್ಲ.